Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬ ದಿನ ಆದಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ಮಾರ್ನಿಂಗ್ ಫೈವ್ ಓ ಕ್ಲಾಕಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮ್ಮ ಪಾಪುಗೆ ಮುಡಿ ಕೊಡಬೇಕಿತ್ತು, ಅದಕ್ಕೋಸ್ಕರ ಮೇಲ್ಕೋಟೆಗೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಯಾರ್ಯಾರು ಹೋಗಿದ್ದೀವಿ ಅಂತ ನಾನು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಈಗ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. ನಾವು ಎಲ್ಲಿಗೆ ಹೋಗಬೇಕಾದ್ರೂ ಮಾರ್ನಿಂಗ್ ರೊಟೀನ್ನ ಸ್ಕಿಪ್ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಒಂದು ಐದು ನಿಮಿಷ ಆದರೂ ಟೈಮ್ ಕೊಟ್ಕೊಂಡು ನಮ್ಮ ಮಾರ್ನಿಂಗ್ ರೊಟೀನ್ನ ಕಂಪ್ಲೀಟ್ ಮಾಡಿಕೊಂಡು ನೆಕ್ಸ್ಟ್ ಕೆಲಸ ನೋಡ್ಕೋಬೇಕು. ಸೊ ನಾನು ಎಸ್ಟರ್ಡೇನೇ ಮನೆಯೆಲ್ಲ ಕ್ಲೀನ್ ಮಾಡಿಟ್ಕೊಂಡಿದ್ದೆ, ದೇವ್ರ ಮನೆ ಕೂಡ ಕ್ಲೀನ್ ಮಾಡಿದ್ದೆ, ಬಟ್ ಹೂವು ಮುಡ್ಸಿರಲಿಲ್ಲ. ಐದು ಗಂಟೆಗೆ ಎದ್ದು ಕಸ ಗುಡಿಸಿ ನೆಲ ಒರೆಸಿ ನಾನು ಫ್ರೆಶ್ ಅಪ್ ಆದೆ. ಸೊ ಯೋಗಿಯಲ್ಲಿ ಮುಡಿ ಕೊಡ್ತೀನಿ ಅಂತ ಹೇಳಿದ್ರು. ಸೊ ಅವ್ರಿಗೋಸ್ಕರ ಒಂದು ಜೊತೆ ಬಟ್ಟೆನ ಎತ್ತಿಟ್ಕೋತಾ ಇದ್ದೀನಿ. ಇವಾಗ ಯಾಕೆ ಸಡನ್ನಾಗಿ ಪಾಪುಗೆ ಮುಡಿ ಕೊಡೋಕೆ ಕರ್ಕೊಂಡು ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅವಳಿಗೆ ಒನ್ ಇಯರ್ ಬ್ಯಾಕೇನೆ ತುಂಬ ಹುಷಾರಿರಲಿಲ್ಲ, ಆವಾಗ ಮುಡಿ ಕೊಡ್ತೀವಿ ಅಂತ ಕೇಳ್ಕೊಂಡಿದ್ದಿದ್ದು. ಸೊ ಆ ಹಬ್ಬ, ಅವಳ ಬರ್ಡೇ, ಆ ಫಂಕ್ಷನ್ ಈ ಫಂಕ್ಷನ್ ಅಂತ ಅಂದ್ಬಿಟ್ಟು ಮುಂದಕ್ಕೆ ಹಾಕ್ಬಿಟ್ಟಿದ್ವಿ. ಸೊ ಅವಳಿಗೆ ಈಗೂ ಹುಷಾರಿಲ್ದಂಗೆ ಆಗ್ಬಿಡ್ತು. ಅದಕ್ಕೋಸ್ಕರ ಸಡನ್ನಾಗಿ ಪ್ಲ್ಯಾನ್ ಮಾಡಿ ದೇವಸ್ಥಾನಕ್ಕೆ ಹೋದ್ವಿ. ಈಗ ದೇವ್ರ ಫೋಟೋಗೆಲ್ಲ ಹೂ ಮುಡಿಸಿ ಪೂಜೆ ಮಾಡಿಬಿಟ್ಟು ಎಲ್ಲ ರೆಡಿ ಆಗಿಬಿಟ್ಟು ಹೊರಡ್ತೀವಿ.
ಹ್ಮ್ ಚಿನ್ನಮ್ಮ ಇಲ್ಲಿಗೆ ಬರ್ಲಿ ಬಾ ಅಪ್ಪ, ಬಾ ಮುಂದೆ ಬಾ. ಓ, ನಿಮ್ದೇ ಗಾಡಿ ಅಲ್ವಾ? Five three double nine. ನಾನು ಸೀಟ್ ಬೆಲ್ಟ್ ಹಾಕೊಂಬೇಕೆ? ಮೈಸೂರು ಸೂಪರ.
ನಾವು ಹೊರಡೋ ಅಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿತ್ತು. ನಾನು, ನಮ್ಮ ಯಜಮಾನ್ರು, ನಮ್ಮ ಪಾಪು, ವಸಂತ ಮತ್ತು ನಮ್ಮ ಮಾವ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆ ಬಂದಿಲ್ಲ. ನೆಕ್ಸ್ಟ್ ಮಂತ್ ವೈರ್ ಮುಡಿ ಇದೆ, ಸೊ ಅದಕ್ಕೆ ಅವರು ಆವಾಗ ಬರ್ತೀನಿ ಅಂತ ಹೇಳಿದ್ರು. ಅದಕ್ಕೆ ನಾವೇ ಹೋಗ್ತಾ ಇದ್ದೀವಿ.
ಕಬ್ಬು, ಅದು ಕಬ್ಬು ಅವು. ಏ ಕಬ್ಬೆ ಅಲ್ವೇ ನೀವು? ಹಾ, ಕಬ್ಬೆ ಅಂತೆ. ಇದೆ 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 ಇಲ್ಲಿರವೇನೆ ಕಬ್ಬು ಇವು, ತಿನ್ನುವು ಇವು ಸೊಪ್ಪು. ಅವಾಗೆ ಲಾಸ್ಟ್. ಆಮೇಲೆ ವೈರ್ ಮುಡಿಗ್ ಬಂದಿದ್ವಲ್ಲ, ಅಲ್ಲಿಗೆ ನಡಿ ದೇವಸ್ಥಾನ ಹತ್ರ ಹಾಕು, ಅಲ್ಲಿ ಹೇಳ್ಕೊತೀವಿ.
ಏ ನಾಲ್ಕಪ್ಪ ಮಾಡ್ತೀನಿ. ಹ್ಞೂ, ಇಲ್ಲೇ ಇಳಿಯೋದು ಬಾ. ಬಿಡೆ, ನಾನು ಇಳಿತೀನಿ ಬಿಡೆ.
ನಾನು ಬರ್ತೀನಿ.
ಹ್ಞೂ ಹ್ಞೂ ಬಾ.
ಅಣ್ಣ ಬಂದ, ನನ್ನ ತಂಗಿ ಬಂದ ಅಂತ ಅಂತ
ಈಗ ಮುಡಿ ಕೊಡ್ತಾನೆ ಅಂತ. ಹಾ, ಇವರು ಮುಡಿ ಕೊಡ್ತಾರೆ. ಹ್ಞೂ, ಸಿಹಿ. ಏ ಆಯ್ತು, ಇರು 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 ಇರು. ಏನಿದು?
ಅಳೋದ್ ಯಾಕೆ?
ಏನು ಸುಮ್ಮ ಕೂದಲು ಕೊಟ್ಬಿಟ್ಟ ಮಾಮಿಗೆ. ಇಬ್ರು ಬೋರ್ಡ್ ಗುಂಡಗಳು.
ನಂಗ್ ಭಯ ಆಯ್ತು.
ಎಲ್ಲೋಡು ಕೈ ಮುಗಿ. ನಡೀರಿ ಹೋಗೋಣ. ಚೊಂಬಿಲ್ಲಿ ಇಲ್ಲದೆ ಚೊಂಬು ಚೊಂಬು. ಬಾ ಇಲ್ಲಿ, ಮಂಗಳಾರತಿ ತಗೋ ಬಾ. ಆಯ್ತು ಸ್ವಾಮಿ, ಕಾಪಾಡಪ್ಪ ನಮ್ಮ ಪಾಪನ್ನ, ನನ್ನ ಮಗಳನ್ ಕಾಪಾಡಪ್ಪ ದೇವ್ರೇ. ಹ್ಞೂ ಹ್ಞೂ ಏ ಇಲ್ಲಿಂದಾನೆ ಆಗತ್ತಲ್ವ ಇಪ್ಪತ್ತೊಂದು? ಹಾಂ, ಇಲ್ಲಿಂದಾನೆ ಇದೆ ಇಪ್ಪತ್ತೊಂದು. ಇಲ್ಲಿ ಗ್ಯಾಪ್ ಇರೋದು.
ಅವಳು ಎತ್ಕಾಕ್ ನೀನ್ ಬರ್ತಾ ಇಲ್ವಲ್ಲ ಅವಳು, ನೀನ್ ಎತ್ಕಾತೀನಿ ಅಂದ್ರೆ
ಎತ್ಕೋಬಾರ ಎತ್ಕೋಬಾರ ಅಂತವ್ರೆ.
ಯಾಕೆ ಟಾರ್ಚರ್ ಕೊಡ್ತಾ ಇದ್ದಾಳೆ?
ಯಾರೋ ಹಚ್ಕೊಂಡು ಹೋಗೋರು.
ಅದೇ ಆಗ ಬೇಗ ಬರ್ಬೇಕು.
ಹಾ, ಏಯ್ ನಿಂತ್ಕೊಂಡು ಹತ್ಬೇಕು, ನಿಂತ್ಕೊಂಡು ಹತ್ಬೇಕು. ಹತ್ತು ಬೇಗ. ಕೋತಿ ಏನ್ ಮಾಡಲ್ಲ ಬಾವ.
ಏನ್ ಮಮ್ಮ ಚೆನ್ನಾಗಿದ್ಯಾ? ಅಕ್ಕ ಚೆನ್ನಾಗಿದ್ದಾಳ? ನಿನ್ ಮಗಳು ಚೆನ್ನಾಗಿದ್ದಾಳ? ಮೊನ್ನೆ ಚೂಡಿದಾರ್ ಕಳ್ಸಿದ್ದೆ, ಸೈಜ್ ಕರೆಕ್ಟ್ ಆಗಿದ್ಯಾ? ಸರಿ ಇಲ್ಲ ಅಂದ್ರೆ ಬೇರೆ ಕಳ್ಸ್ಕೊಡ್ತೀನಿ, ಏನೋ ಬೇಜಾರ್ ಮಾಡ್ಕೋಬೇಡ ಅಂತ ಹೇಳ ಅವಳಿಗೆ. ದೀಪಾವಳಿಗೆ ಮನೆಗ್ ಬರ್ತೀನಿ.
ನಡೀರಿ ನಡೀರಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ತಿನ್ ತಿನ್ನು.
ಯೋಗಿ ನಮ್ಗಿಂತ ಅರ್ಧ ಗಂಟೆ ಮುಂಚೆ ಬಂದು ನಾಷ್ಟ ಮಾಡ್ತಾವ.
ಬಜ್ಜಿ ಇಲ್ವಾ? ಬಜ್ಜಿ ಹಾಕ್ಸ್ಕೊಂಡಿದ್ದ? ಹಂಗ ಒಂದ್ ಪ್ಲೇಟ್ ಪುಳಿಯೋಗರೆ.
ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ದರ್ಶನ ಮುಗೀತು. ಸೊ ಇವಾಗ ಚಲುವರಾಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ವಾಕಬಲ್ ಡಿಸ್ಟೆನ್ಸ್ ಇದೆ, ಬಟ್ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಕಾರಲ್ಲಿ ಹೋಗ್ತಾ ಇದ್ದೀವಿ.
ವೈರ್ಮುಡಿಗೆ ಬಂದೇ ಬರ್ತೀವಿ. ನೀನ್ ಕರ್ಕೊ ಬರ್ಲಿ ಅಂದ್ರೆ ಬಸ್ಸಲ್ಲಾದ್ರೂ ಬಂದೇ ಬರ್ತೀವಿ. ಆಯ್ತು, ಪಾಪನ್ ಕರ್ಕೊ ಬರಲ್ಲ, ನಾನು ವಸಂತ ಪ್ರತೀಕ್ಷಾ ಎಲ್ಲ ಬರ್ತೀವಿ ಅಲ್ವೇನೆ?
ಮಾಡ್ತೀನಿ.
ಕರ್ಕೊಂಬರ್ತೀನಿ ನಾನು. ಚಲೋ ರಾಯಸ್ವಾಮಿ.
ಯಾವ್ದೋ ಮನೇಲಿ ಮಾಡ್ತಾ ಇರ್ತಾರೆ.
ಹೌದು, ಯಾವ್ದೋ ಮನೇಲಿ ಮಾಡ್ತಿರ್ತಾರೆ ಶೂಟಿಂಗ್, ದೇವಸ್ಥಾನದಲ್ಲಿ ಇರ್ಬೋದಲ್ಲ. ಆ ಕಡೆ ಅಲ್ಲಿ ಆ ಕಡೆ ಬಂದು ನಿಲ್ಸಪ್ಪ, ಹಂಗ್ ಬಂದು ಈ ಕಡೆ ಕ್ರಾಸ್ ಆಗಿ ನಾವ್ ಹಂಗ ಹೋಗ್ತೀವಿ, ನೀನ್ ಅಲ್ಲಿ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು ಬರಕ್ ಸರಿ ಹೋಗುತ್ತೆ. ಕ್ರಾಸ್ ಕ್ರಾಸ್ ಮಾಡು, ದೇವಸ್ಥಾನ ಹತ್ರ ಬಿಟ್ಬಿಡು ನಮ್ಮನ್ನ ಪ್ಲೀಸ್. ಅಂಗಡಿ ಮುಂದೆ ಹಾಕ್ಬಿಡ, ಅಜ್ಜಿ ಬೈತಾರೆ.
ಇಲ್ಲ, ದೇವಸ್ಥಾನದಲ್ಲಿ ಒಂದ್ಸತಿನೂ ಈ ಮಾಡ್ತಾರೆ ಊಟ ಮಾಡಿ
ಮಠದಲ್ಲಿ ಊಟ ಕೊಟ್ಟಾರಾ?
ಕೊಟ್ಟಾರಂತೆ ನಂಗಂತೂ ಒಂದ್ಸತಿ.
ಇಲ್ಲಿ ಉದ್ ಬಂದಾಗಿಂದ ಒಂದ್ಸತಿನೂ ನಾವು ಎಲ್ಲೂ ಊಟ ಮಾಡ್ಲಿಲ್ಲ.
ಹಾಕೋ ಇತ್ತಾಗ ಹೋಗೋಣ ಪೂಜಾ.
ಅಂದ್ರೆ ಯಾವ ದೇವಸ್ಥಾನದಲ್ಲೂ ಊಟ ಮಾಡ್ಲಿಲ್ಲ, ಹೊರಗಡೆ ತಗೊಂಡು ತಿಂದಿರೋದೇ. ಇಲ್ಲೂ ಜಾಗ ಇಲ್ಲ. ಓ ಶಿಟ್. ಇಲ್ಲೆಲ್ಲ ನಿಂತ್ಕೊಂಡು ನೋಡ್ತಾರಲ್ವ ವೈರ್ಮುಡಿಲಿ. ಇಲ್ಲೊಂದ್ಸತಿ ಬಂದು ಒಂದ್ ಕಡೆ ಜಾಗ ಹಿಡ್ಕೊಬಿಟ್ರೆ ಸಾಕು ಅಲ್ವೇನೆ?
ಮತ್ತೆ ಬೆಳಗ್ಗೆ ಬಂತು ಯಾರು.
ಬೆಳಗ್ಗೆನೆ ಬರ್ಬೇಕೆ? ಬಸ್ಸಲ್ಲಿ ಬಂದ್ಬಿಡೋಣ ಬಾ. ಬಂದು ಇಲ್ಲಿ ಜಾಗ ಹಿಡ್ಕೊಬಿಡೋಣ, ಒಂದ್ ರೂಮ್ ಮಾಡ್ಕೊಬಿಡೋಣ. ರೂಮ್ ಮಾಡ್ಕೊಂಡು ರೂಮಲ್ಲಿ ಇದ್ದು ಸಂಜೆವರೆಗೂ ಇದ್ದು ಆಮೇಲೆ ರೆಡಿ ಆಗಿ ಬರೋಣ.
ಎಲ್ಲ ಯಾಕೆ ಬಾರೆ ಇಲ್ಲೇ ಮೈಕವ. ಡೇಟ್ ಸಿಂಚು ಇಲ್ಲ ನೀನು ಜಾಗ ಬಿಡ್ತೀನಿ ಅಲ್ಲಿ ಊಟ ಬಾ ಅಂತ ರೆಡಿಯಾಗಿ
ಹಾ ಹಾ ಇಲ್ಲಿ ಬಂದು ಇಲ್ಲಿ ಉಳ್ಕೊಬಿಡೋ ಚಾಪೆ ಹಾಕೊಂಡು ಏಕ.
ಚಹಾ ತಾನೆ ಯಾಕೆ ಬಾ.
ಹಾ ಅಲ್ಲಿ ಬಿಟ್ಬಿಡಪ್ಪ ದೇವಸ್ಥಾನದ ಮುಂದೆ. Thanks. ನೀನ್ ಬಿಟ್ಬಿಟ್ಟು ನೀನ್ ನಡ್ಕೊಂಬ, ಕಾರ್ ಕಾರ್ ಪಾರ್ಕಿಂಗ್ ಮಾಡ್ಬಿಟ್ಟು.
ನಿನ್ ಮಗಳಿಗೆ ಈಗ ಏನಾರ ಒಂಚೂರು ಹತ್ತು ಅಂದ್ರೆ ಮುಗೀತಕ್ಕ ಕತೆ.
ಹಾ ಹಾ ಸಾಕ್ ಬಾಮ್ಮ, ಇಲ್ಲಿಕ್ಕು. ಹಾ ಸರಿ ಆಯ್ತು ಬಾ, ಸಾಕ್ ಬಾ. ನಾನು ಇಟ್ಕೊಂಡೆ,
ಎಡ್ಗೈ ಎಡ್ಗೈ ಹಾಕ್ಬಿಡ್ದು ಎಡ್ಗೈ ಹಾಕ್.
ನಾನು ಇಟ್ಕೊಂಡೆ. ಇಲ್ಲ ಹಾ ಸಾಕು ಬಾ.
ಚಿಕ್ಕಿದ ಅರ್ಶಿನ ಇಷ್ಟ.
ಎಲ್ಲ ಕಂಬನೂ ಐತೆ, ಸಿಮೆಂಟ್ ಮಾಡ್ಸೋದಲ್ಲ. ಅಪ್ಪ ಎಲ್ಲೋದ್ರು? ಸಿಹಿ ಬಾ ಸಿಹಿ.
ಮಾಮಿ ನೋಡು ಹೆಂಗೆ ದೇವ್ರು
ಹ್ಮ್
ಎಲ್ಲ. ಇಲ್ಲಿ ನರಸಿಂಹ ಲಕ್ಷ್ಮಿ ಕೂರಿಸ್ಕೊಂಡ್ರೆ, ಇಲ್ಲಿ ನರಸಿಂಹ ಲಕ್ಷ್ಮಿ ಕೂರಿಸ್ಕೊಂಡದ. ಇದ್ರಲ್ಲಿ ಉಗ್ರ ನರಸಿಂಹ ಆಗಿ ಲಕ್ಷ್ಮಿ ಕೂರಿಸ್. ಇದು ನಮ್ಮೂರಲ್ಲಿ ಐತಲ್ಲ ಅದು ಸ್ವಾಮಿ ಅಂತ.
ಹಾ ನದಿ ನರಸಿಂಹಸ್ವಾಮಿ ಅಂತಾರಲ್ಲ ಅದು.
ಇದು ಲಕ್ಷ ಮೋಸ್ಟ್ಲಿ ಶಿವ ಲಕ್ಷ್ಮಿ.
ನಾಲ್ಕು ಅವತಾರನ. ಹ್ಮ್
ಮುಸ್ಲಿಂ ಕೈಗೆ ಬರೀ ಅದು ಮಾತ್ರ ನಾಶವಾಗೈತಿ.
ಹ್ಮ್
ಇದು ನರಸಿಂಹ ಐತ ಅಷ್ಟೇ.
ಆ ಸಿಮೆಂಟ ಕಟ್ಟಿರೋದು, ಇದು ಕಲ್ಲು ಕಟ್ಟಿರೋದಲ್ವ ಅದಕ್ಕೆ.
ಅದನ್ನು ಕಲ್ಲಲ್ಲೇ ಕೆತ್ತನೆ ಮಾಡವ್ರೆ, ಆದ್ರೂನು
ಹ್ಮ್ ಏನು ರಂಗನಾಥನು ರಂಗನಾಥನು.
ಸಂಸ್ಕೃತದಲ್ಲಿ ಬರ್ದವ್ರೆ.
ಹ್ಮ್
ಬೆಣ್ಣೆ ತುಂಬಾ ಹೊಡೆದವ್ರೆ.
ಯೋಗಿ ಅಲ್ಲಿ ವಿಗ್ರಹಗಳಿಗೆ ಕೈ ಎಲ್ಲ ಕಟ್ ಮಾಡ್ಬಿಟ್ಟವ್ರೆ ನೋಡು. ಫುಲ್ ಎಲ್ಲಾ ವಿಗ್ರಹಕ್ಕೂ ಹಂಗೆ ಮಾಡಿದ ನೋಡಿ, ಇದಕ್ಕೆ ಕೈ ಇಲ್ಲ ಹಂಗೆ. ಹ್ಮ್ ತಿನ್ನು, ತಿನ್ಬಿಟ್ಟು ದಪ್ಪಗಾಗು ಆಯ್ತೆ.
ಆಯ್ತು.
ಅಪ್ಪ ಅದ್ರ ಕಾಸಿಸ್ ಕೊಟ್ಬಿಡು ನಿಮ್ಮ ಅಪ್ಪನ ಹತ್ರ.
ಬಾರ್ಮುಡ ಬಾವಾ.
ಹ್ಮ್ ತಿನ್ರಿ ಇಬ್ರು ಕುತ್ಕೊಂಡ್ ಚೆನ್ನಾಗಿ. ಈಗ ಇಲ್ಲಿಂದ ಎಷ್ಟ್ ಕಿಲೋಮೀಟ್ರು ನಾಗಮಂಗಲ ಸೋಮನಾಳಮ್ಮ ದೇವಸ್ಥಾನಕ್ಕೆ?
ಇವಳು ನೋಡೆ, ಇವಳು ಆಂಟಿಯ
ಅಯ್ಯೋ, ಎಷ್ಟು ಕಿಲೋಮೀಟರ್ ಹೋಗಿ? ಎಂಟು ಕಿಲೋಮೀಟ್ರಾ?
ಈಗ ನೆಕ್ಸ್ಟು ಹೆಣ್ಣು ದೇವ್ರಿಗೆ ಹೋಗ್ತಾ ಇದ್ದೀವಿ. ಮೇಲ್ಕೋಟೆಗೆ ಹೋದಾಗೆಲ್ಲ ಈ ಸೋಮನಾಳಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ. ನಮ್ಮ ಬ್ಯಾಡ್ ಲಕ್ಕು ಅವತ್ತು ಬಾಗಿಲು ತೆಗ್ದಿರಲಿಲ್ಲ. ಸೊ ಆಚೆಯಿಂದನೇ ಕೈ ಮುಗಿದ್ಬಿಟ್ಟು ವಾಪಸ್ ಬಂದ್ವಿ.
ಗಂಟೆಯಿಂದ ಮೂರು ಗಂಟೆವರೆಗೂ ಓಪನ್ ಇರುತ್ತೆ ಅಂತಂದ್ರು. ನೋಡಿದ್ರು ಒಂದು ದೇವಸ್ಥಾನ ಓಪನ್, ಎಲ್ಲ ಕ್ಲೋಸ್ ಮಾಡಿದ್ರು. ಇದಂತೂ ಪರ್ದೆನೇ ಎಳ್ದ್ಬಿಟ್ಟವ್ರ ಕಣೆ. ಬಾ, ಇದರ ಕೈ ಮುಗಿದ್ಬಿಟ್ಟು ಹೋಗು. ಕೋಟೆ ಮಾರಮ್ಮ.
ಹೋಗ್ಲಿ, ಒಂಚೂರು ಬಂದವ್ರು ನೋಡ್ಕೊ ಹೋಗೋಂಗಾದ್ರೂ ಕಾಣಿಸೋ ಹಂಗಾದ್ರೂ ಇಡಕ್ಕಿಲ್ಲ.
ಹಾಂ ಅಲ್ವಾ, ನಾವು ಒಂದ್ಸತಿ ಬಂದಾಗ ಹಿಂಗೆ ಆಗಿತ್ತು.
ಹ್ಮ್.
ಯಾವುದು ನರಹಳ್ಳಿ ಅಂತೆ, ಬರೀ ನರದವ್ರೆ ಅದಕ್ಕೆ ನರಹಳ್ಳಿ ಅಂತ. ಮಾವಿನಕಾಯಿ ಮರ ಬರ್ಲಿಲ್ಲ. ಏ ಇಲ್ಲೇ ಇದೆ ಇದೆ ಮಾವಿನಕಾಯಿ ಇದೆ ಇದೆ ಇದೆ.
ಅಲ್ಲ, ಅದೆಷ್ಟು ಹತ್ರ ಐತಲ್ವೇನೆ?
ಹ್ಮ್ ಅಂಕಲ್ ಅಂಕಲ್ ಪ್ಲೀಸ್ ಅಂಕಲ್, ಎರಡೇಳು ಮಾವಿನಕಾಯಿ ಕೊಡಿ ಅಂಕಲ್ ಅಂತೀನಿ.
ಅದಲ್ಲ.
ಒಂಚೂರು ಸ್ಲೋ ಮಾಡಿ ಹೋಗಿ, ಹಂಗೆ ಕಿತ್ಕೊಂಬಿಡೋಣ ಹಿಂಗ್ ಕೈ ಹಾಕ್ಬಿಟ್ಟು.
ಈ ಕಡೆ ತಾನೇ ಬಂದಿರುತ್ತೆ.
ಕದ್ದು ತಿನ್ನೋದ್ರಲ್ಲಿ ಮಜಾ ಇರುತ್ತೆ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ಇರ್ಬೇಕು ನೋಡು.
ಹೋಗಿ ಪ್ಲೀಸ್.
ಇಷ್ಟೊಂದ್ ಮರ
ಏಯ್ ಮುಂದೆ ಇಲ್ಲೇ ಐತೆ, ಅದೇ ಅದೇ ಮರ ಅದೇ ಮರ. ಪ್ಲೀಸ್ ನಿಲ್ಸಿ ಹೋಗಿ ಪ್ಲೀಸ್. ಅಣ್ಣ ಪ್ಲೀಸ್, ಎರಡೆರಡು ಕೊಡು ಅಂತ ಕೇಳ್ತೀನಿ ಪ್ಲೀಸ್ ಪ್ಲೀಸ್ ಕೊಡು.
ಏ, ಅದೇ ಬರ ಅದೇ ಇದೇ ಕಣ್ಸು ಇದೇನಾ? ಹ್ಞೂ, ಇಲ್ಲೇ.
ಕಲ್ಲಂಗಡಿ ಹಣ್ಣು ತಿಂತೀರಾ? ಹಾ ಬನ್ರಿ.
ಆಧಾರ್ ಕಾರ್ಡ್ ತಗೊಂಡು
ಕಲ್ಲಂಗಡಿ ಹಣ್ಣು ಬೇಕಾ? ಬಾ ನಾವು ತಿನ್ನೋಣ. ಕಲ್ಲಂಗಡಿ ಹಣ್ಣು ಬಿಡ್ವಾ? ಚೈನ್ ಬಿಡು, ಚೈನ್ ಕಿತ್ತೋಗುತ್ತೆ, ಚೈನ್ ಬಿಡೆ. ಹಾ ತಮ್ಮ ತಿನ್ನು, ಎತ್ಕೊಂಡ್ ತಿನ್ನು. ಬಾ ಅಲ್ಲಿ ಕುತ್ಕೋ ಬಾ, ಅಲ್ಲಿ ಕುತ್ಕೋ ನಡಿ.
ಬೀಳ್ಸ್ಬಿಟ್ಟಾಳಲ್ಲ ಬಿಡು.
ಸಿಹಿ ತಿನ್ನೇನಿದು? ಏನಿದು? ಹ್ಮ್ ಮತ್ತೆ ಮೂಳೆ ಅಂತೀಯಾ? ಆ ಗಾಡಿಯದಲ್ಲಿ. Bye tata bye, see you. ನಾನು ಹೋಗ್ತೀನಿ. ಬನ್ರೆ ಬನ್ರೆ ಬನ್ರೆ.
ಅಪ್ಪ ಬ್ಯಾಗ್ ಎತ್ಕೊ ಹೋಯ್ತವ್ರು.
ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.